Good morning, welcome back to Keerthishivu's YouTube channel. So ನಿನ್ನೆ ಎಲ್ಲ ಗಣೇಶ ಚತುರ್ಥಿ ಇತ್ತು. ಸೊ ಪಂಚಮುಖಿ ಗಣೇಶ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಇವತ್ತು ಏನೂ ಪ್ಲ್ಯಾನ್ ಇಲ್ಲ. ಸೊ ಕಾಲೇಜ್ ಇಲ್ಲ ಅನಿಸುತ್ತೆ. ಸೊ ಅದಕ್ಕೆ ನಾನು ಅನ್ಕೊತಿದ್ದೀನಿ, ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ಮಠಕ್ಕೆ ಹೋಗಿ ಬರೋಣ ಅಂತ ಅನ್ಕೊತಿದ್ದೀನಿ. ಸೊ ಈಗ 6ಗೆ ಜಿಮ್ಮಿಗೆ ಬಂದು 6ರಿಂದ 7 1 ಅವರ್ ವರ್ಕೌಟ್ ಮುಗಿಸಿ, ಸೊ ಇವಾಗ ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಹೋಗ್ತೀನಿ, ಇಲ್ಲ ಸಂಜೆ ಹೋಗ್ತೀನಿ ಗೊತ್ತಿಲ್ಲ. ಸೊ ಹೋಗ್ಬೇಕಂತ ಅನ್ಕೋತಿದ್ದೀನಿ. ಸೊ ಬನ್ನಿ ಗಾಯ್ಸ್, ರಾಯರ ದರ್ಶನ ಮಾಡ್ಕೊಂಡು ಬರೋಣ ಇವತ್ತು ಹೋಗಿ.
ಜಿಮ್ ಮುಗಿಸಿ ನಾನು ದಾರಿಲಿ ಹೋಗ್ಬೇಕಂದ್ರೆ ನಾನಿವತ್ತು ಮೀಟ್ ಮಾಡಿದೆ ಈ ಒಂದು ಕ್ಯೂಟಿ ಡಾಗಿನ. ಇದು ತುಂಬ ಪ್ರೀತಿ ಆಗಿತ್ತು ಗೈಸ್.
ಸೊ ಗೈಸ್, ಮತ್ತು ನಾನು ಜಿಮ್ಮಿಗೆ ನಾನು ಸೈಕಲ್ ತೊಗೊಂಡು ಹೋಗ್ತೀನಿ ದಿನಾಗಲೂ ಕೂಡ. ಸೊ ಜಿಮ್ ಇರೋದು ಇಲ್ಲೇ. ಸೊ ಜಿಮ್ಮೆಲ್ಲ ಮುಗಿಸಿ, ಜಿಮ್ಮು ಇದೆ ಇಲ್ಲಿ, ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ. ಸೊ ಸ್ವಿಮ್ಮಿಂಗ್ ಪೂಲ್ ಹತ್ರ ಸ್ವಿಮ್ಮಿಂಗ್ ಪೂಲು ಇದೆ. ಮತ್ತು UCP department ಮುಂದೆ ಬಂದುಬಿಟ್ಟು ಸ್ವಲ್ಪ ಹೊತ್ತು ಧ್ಯಾನ ಮುಗಿಸಿ, ಸೊ ಇವಾಗ ಹೊರಟಿದ್ದೀನಿ ಹಾಸ್ಟೆಲ್ಗೆ ಹೋಗೋಣ ಅಂತ.
ಮತ್ತು ಗೈಸ್, ನೀವು ಇವಾಗ ಏನು ವ್ಯೂನ ನೋಡ್ತಾ ಇದ್ದೀರಾ, ಇಲ್ಲಿ ಇಷ್ಟೊಂದು ಪಾರಿವಾಳಗಳು, ಇದು ನಮ್ಮ ಜಿಮ್ ಪಕ್ಕ ಇರ್ತಕ್ಕಂಥದ್ದು. ಸೊ ಇಲ್ಲಿ ದಿನ ಎಷ್ಟೊಂದು ಜನ ಬಂದುಬಿಟ್ಟು ಪಾರಿವಾಳಗಳಿಗೆ ಧಾನ್ಯಗಳನ್ನು ಕೊಡ್ತಾರೆ. ಸೊ ಪಾರಿವಾಳ ಎವ್ರಿ ಡೇ ಇಲ್ಲಿ ಬಂದು ಬರುತ್ತೆ. ಎವ್ರಿ ಡೇ ಇಲ್ಲೇ ಕೂತ್ಕೊಂಡು ಊಟ ಎಲ್ಲ ಮಾಡಿ ಹೋಗುತ್ತೆ ಗೈಸ್. ನೋಡ್ತಾ ಇದ್ದೀರಲ್ಲ, ಇದೆ ಗೈಸ್. ಆ ಪಾರಿವಾಳಗಳು ಹತ್ರ ಬಂದಿದ ತಕ್ಷಣ, ಯಾರೇ ಕೂಡ ಹತ್ರ ಬಂದ್ರೂ ಅದು ಹಾರ್ಕೊಂಡು ಹೋಗ್ಬಿಡುತ್ತೆ ಗೈಸ್. ಅದ್ರ ಪಾಡ್ಗೆ ತಿಂತಿರುತ್ತೆ, ತಿಂತಿದ್ರು ಕೂಡ ಹಾರ್ಕೊಂಡು ಹೋಗ್ಬಿಡುತ್ತೆ. ಫೈನಲಿ ಗೈಸ್, ನಾನು ಜಿಮ್ಮೆಲ್ಲ ಮುಗಿಸಿ ಸೊ ಹಾಸ್ಟೆಲ್ಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಿದ್ದೀನಿ. ಸೊ ನೀವೇ ನೋಡ್ಬೋದು ಯೂನಿವರ್ಸಿಟಿ ವ್ಯೂ ಎಷ್ಟು ಚೆನ್ನಾಗಿದೆ. ಹಳ್ಳಿಗಳಲ್ಲಿ ಹೇಗೆ ಮರ ಗಿಡಗಳು ಯಥೇಚ್ಛವಾಗಿ ಬೆಳೆಯುತ್ತೋ, ಸೊ ಇಲ್ಲೂ ಕೂಡ ಹಾಗೆ ಇರ್ತಕ್ಕಂಥದ್ದನ್ನ ನೀವು ನೋಡ್ಬೋದು ಗೈಸ್. ನಾನು ಹಾಸ್ಟೆಲಿಗೆ ಬಂದುಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು, ಸೊ ಟಿಫನ್ ಕರಿತಾಯಿದ್ರು. ಸೊ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹೋಗ್ಬಿಟ್ಟು ನನಗೆ ಮತ್ತು ಶ್ವೇತಾಗೆ ಇಬ್ಬರಿಗೂ ಟಿಫನ್ ಹಾಕ್ಸ್ಕೊಂಡು ಬಂದೆ ಗೈಸ್. ದಿನ ಶ್ರೇಯ ಹಾಕ್ಸಿದ್ಲು, ಸೊ ಯಾಕೋ ಇವತ್ತು ಮಲ್ಕೊಂಡ್ಬಿಟ್ಟಿದ್ಲು. ಸೊ ಅದಕ್ಕೆ ನಾನೇ ಹೋದೆ ಗೈಸ್. ಆ್ಯಕ್ಚುಲಿ ಟೊಮೊಟೊ ಬಾತ್ ಕೊಟ್ಟಿದ್ರು ಗೈಸ್ ನಮಗೆ ಟಿಫನ್. ಮಲಗಿದ್ಲು ಅಂದ್ಬಿಟ್ಟು ಅವಳನ್ನ ಎಬ್ರಿಸು ನಾನು ಟಿಫನ್ ತಿನ್ನೋಣ ಅಂತ ರೂಮಿಗೆ ಹೋದೆ ಗೈಸ್, ಟಿಫನ್ ತೊಗೊಂಡು ಡೈರೆಕ್ಟಾಗಿ. ಸೊ ಗೈಸ್, ಹಾಗೆ ನಾನು ರೂಮಿಗೆ ಬಂದುಬಿಟ್ಟು ಟಿಫನ್ ತಿಂದ್ಕೊಂಡು, ಸೊ ಕಾಲೇಜ್ ಇದೆಯಾ ಅಂತ ಕೇಳೋದಕ್ಕೆ ನನ್ನ ಫ್ರೆಂಡಿಗೆ ಕಾಲ್ ಮಾಡಿದೆ. ಸೊ ಅದಕ್ಕೆ ಅವಳು ಹೇಳಿದ್ಲು, ಸೊ ನಾನು ಬರ್ತಿಲ್ಲ ಬ್ರೋ ಅಂತ. ಸೊ ಅದಕ್ಕೇ ಕಾಲೇಜ್ ಇದ್ದರೆ ಇನ್ಫಾರ್ಮ್ ಮಾಡು, ಒಂದು ಟೆಕ್ಸ್ಟ್ ಮಾಡು ಅಂತ ಹೇಳಿದೆ. ಸೊ ಅದಕ್ಕೆ ಅವಳು ಟೆಕ್ಸ್ಟ್ ಮಾಡಿದ್ಲು, ಕಾಲೇಜ್ ಇಲ್ಲ, 1st of ಸೆಪ್ಟೆಂಬರಿಂದ ಕಾಲೇಜ್ ಸ್ಟಾರ್ಟ್ ಅಂತ ಹೇಳಿದ್ಲು. ಸೊ ಅದಕ್ಕೆ ಇನ್ನೇನು ಅಂದ್ಬಿಟ್ಟು ಟಿಫನ್ ತಿಂದ್ಬಿಟ್ಟು ನಾನು ರೂಮಲ್ಲೇ ಇದ್ದೆ ಇವತ್ತು. ಸೊ ಸಂಜೆ ಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ರೂಮಲ್ಲೇ ಇದ್ದೆ ಗೈಸ್. ಗೈಸ್, ನಾನು ಬೆಳಗ್ಗೆ ಹೇಳ್ದಂಗೆ ಸಂಜೆ ರಾಯರ ಮಠಕ್ಕೆ ಹೋಗಿ ಬರೋಣ ಅಂತ ಹೊರಟ್ವಿ ನಾನು ಮತ್ತು ನನ್ನ ರೂಮ್ಮೇಟ್ ಅಪೂರ್ವ. ಸೊ ಮಳೆ ಎಷ್ಟು ಜೋರಾಗಿ ಬರ್ತಿತ್ತು ಅಂತ ಅಂದರೆ, ನಾವು ಹೋಗ್ತಿದ್ದಂಗೆ ಮಳೆ ಫುಲ್ಲು ಜೋರಾಗಿ ಬಂದ್ಬಿಡ್ತು ಗೈಸ್. ನೋಡ್ತಾ ಇದ್ದೀರಲ್ಲ, ಮಳೆ ಎಷ್ಟು ಜೋರಾಗಿ ಬರ್ತಿದೆ ಅಂದರೆ ಫುಲ್ಲು ವಾತಾವರಣ ಎಲ್ಲ ಫುಲ್ಲು ಬೆಳಕಿನ ಥರ ಇದ್ದಿದ್ದು ಫುಲ್ಲು ಲೈಕ್ ಈವ್ನಿಂಗ್ ಥರ ಆಗಿಬಿಡ್ತು. ಫುಲ್ಲು ಮೋಡ ಎಲ್ಲ ಕವಿದ ವಾತಾವರಣ ಆಗಿಬಿಡ್ತು ಗೈಸ್ ನಾವು ಹೋಗ್ಬೇಕಂದ್ರೆ.
<laughs> ನೋಡಿ ಗೈಸ್, ನಾವು ಮಳೇಲಿ ನೆನ್ಕೊಂಡು ಹೋಗ್ತಿದ್ದೀವಿ. ಸೊ ರಾಯರು ನೋಡ್ಬೇಕಂತ ಮಠಕ್ಕೆ ಹೋಗ್ತಿದ್ರೆ, ಸೊ ಸ್ಟಾರ್ಟಿಂಗ್ ಹೋಗ್ಬೇಕಂದ್ರೆ ಇನ್ನೂ ಬಸ್ಸೇ ಹತ್ತಿಲ್ಲ ನಾವು. ಫುಲ್ಲು ನೆಂದೋಗ್ಬಿಟ್ಟಿದ್ದೀವಿ. ಮುಂದೆ ನೆಂದಿಲ್ಲ ಫುಲ್ಲು, ಹಿಂದೆ ಫುಲ್ಲು ಬಟ್ಟೆ ಎಲ್ಲ ನೆಂದೋಗೈತೆ ಗೈಸ್. ಇವಳಿಗೆ ಬೇರೆ ಜ್ವರ ಬಂದ್ಬಿಡುತ್ತೆ. ಸೊ ನೆಂದಿದ್ದಾಳೆ, ಯಾವಾಗ ಜ್ವರ ಬರುತ್ತೋ ನಮಗಂತೂ ಗೊತ್ತಿಲ್ಲ ಗೈಸ್. ಹೋಗ್ತಾ ಇದ್ದೀವಿ.
Guys, finally bus stand reach ಆದ್ವಿ. ಸೊ ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ ಗೈಸ್. ಸೊ ಬಸ್ಗೆ ಅಂತ ವೇಟ್ ಮಾಡ್ತಿದ್ವಿ. ಸೊ ಬಸ್ ಇನ್ನೇನು ಬರೋ ಹೊತ್ತಾಗ್ತಿದೆ. ಸೊ ಮಳೆ ಬೇರೆ ಬರ್ತಾ ಇದೆ. ಓ ಅಪ್ಪ, ಬಸ್ ಅಂತೂ ಬಂತು, ಖಂಡಿತ ಬಂತು ಬಸ್ಸು. ಸೊ ಇವಾಗ ಬಸ್ ಹತ್ಕೊಂಡು ಕ್ವಾರ್ಟರ್ಸ್ಗೆ ಹೋಗಿ ಕ್ವಾರ್ಟರ್ಸಿಂದ ಕೆಂಗೇರಿ ಬಸ್ ತೊಗೋಬೇಕು ಗೈಸ್. ಫೈನಲಿ ದೇವಸ್ಥಾನ ರೀಚ್ ಆದ್ವಿ. ಬನ್ನಿ ನೋಡ್ಕೊಂಡು ಬರೋಣ ರಾಯರು ಮಠ ಹೇಗಿದೆ ಅಂತ. ಸೊ ಗೈಸ್, ಫೈನಲಿ ನಾವು ಹೊಯ್ಸಳ ಸರ್ಕಲ್ ಹತ್ರ ಇರ್ತಕ್ಕಂಥ ರಾಯರ ಮಠನ ರೀಚ್ ಆದ್ವಿ. ಪ್ರತಿ ಗುರುವಾರ ಕೂಡ ಈ ಒಂದು ರಾಯರ ಮಠದಲ್ಲಿ ಜಾತ್ರೆ ಥರ ನಡೆಯುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ತಿಂಡಿ ತಿನಿಸುಗಳು ಆಗಿರ್ಬೋದು, ಫ್ಲವರ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಅವೈಲಬಲ್ ಇದೆ. ನೀವು ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ ಹೇಗಿದೆ ಅಂತ. ಸೊ ಇದೇ ಒಂದು ರಾಯರ ಮಠದ ಎಂಟ್ರೆನ್ಸ್. ಸೊ ನೀವು ಕೂಡ ಇಲ್ಲಿ ಬಂದು ಹೋಗ್ಬೋದು ಪ್ರತಿ ಗುರುವಾರ ಕೂಡ. ಸೊ ನೋಡ್ತಾ ಇದ್ದೀರಲ್ಲ, ಫ್ಲವರ್ಸ್ ಎಷ್ಟು ಫ್ರೆಶ್ ಆಗಿದೆ. ಸೊ ಏನೋ ಮಾಡ್ತಾ ಇದ್ದಾರೆ. ಸೊ ಎಲ್ರಿಗೂ ಅನುಕೂಲ ಆಗಲಿ ಪೂಜೆ ತೊಗೊಂಡೋಗೋದಕ್ಕೆ ಅಂದ್ಬಿಟ್ಟು ಎಲ್ಲ ಇಲ್ಲೇ ಮಾಡ್ತಾ ಇರ್ತಾರೆ ಗೈಸ್. ಹಾಗೆಯೇ ತಿಂಡಿ ತಿನಿಸುಗಳು ಕೂಡ ಇಲ್ಲಿ ಇರುತ್ತೆ, ತುಂಬ ಇರುತ್ತೆ. ಸೊ ಇದೆಲ್ಲ ನೋಡಿಕೊಂಡು ಸೊ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬರೋಣ ಅಂತ ಒಳಗಡೆ ಹೋದ್ವಿ. ಸೊ ನೋಡ್ಬೋದು, ಪ್ರತಿ ಗುರುವಾರ ತುಂಬ ರಶ್ ಇರುತ್ತೆ ಈ ಒಂದು ರಾಯರ ಮಠದಲ್ಲಿ. ಸೊ ನೀವೇ ನೋಡ್ತಾ ಇದ್ದೀರಾ. ಸೊ ನೀವು ಕೂಡ ಈ ಒಂದು ವಿಡಿಯೋದಲ್ಲಿ ರಾಯರನ್ನ ಕಣ್ ತುಂಬ ನೋಡ್ಕೋಬೋದು ಗೈಸ್. ಸೊ ನೀವು ಕೂಡ ಪ್ರತಿ ಗುರುವಾರ ಈ ಒಂದು ರಾಯರ ಮಠಕ್ಕೆ ಹೋಗಿ ಬನ್ನಿ. ಸೊ ನೀವೇನೇ ಕೇಳ್ಕೊಂಡ್ರು ಎಲ್ಲನೂ ಒಳ್ಳೆಯದಾಗುತ್ತೆ ಗೈಸ್. ಸೊ ನಾನು ಬಿಲೀವ್ ಮಾಡಿದ್ದೀನಿ ರಾಯರನ್ನ. ಸೊ ನಾನು ಏನು ಅಂದ್ಕೊಂಡಿದ್ದೀನೋ ಅದೆಲ್ಲ ನನ್ನ ಲೈಫಲ್ಲಿ ಆಗಿದೆ ಆ್ಯಕ್ಚುಲಿ. ಸೊ ಪೀಸ್ ಬೇಕಂದರೆ, ಲೈಫಲ್ಲಿ ಶಾಂತಿ ನೆಮ್ಮದಿ ಬೇಕಂದರೆ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದ್ರೂ ರಾಯರ ಮಠಕ್ಕೆ ಹೋಗಬೇಕು ಅಂತ ನಾನು ಹೇಳ್ತೀನಿ. ಗೈಸ್, ಫೈನಲಿ ರಾಯರು ನೋಡಿಕೊಂಡು, ತೀರ್ಥ ಎಲ್ಲ ತೊಗೊಂಡು, ಅಕ್ಷತೆ ತೊಗೊಂಡು, ಸೊ ಫೈನಲಿ ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬಂದ್ವಿ ಅಂದಮೇಲೆ ಸೊ ಇವಾಗ ಹಾಸ್ಟೆಲ್ಗೆ ಹೋಗಬೇಕು. ಸೊ ಜಿನಿ ಸ್ವಲ್ಪ ಸ್ವಲ್ಪ ಆಗ್ತಾ ಇದೆ. ಸೊ ಯೋಚನೆ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಬಸ್ ಸ್ಟ್ಯಾಂಡಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಗೈಸ್. ಗೈಸ್, ನಾವು ರೀಚ್ ಆದಮೇಲೆ ಕ್ವಾರ್ಟರ್ಸಿಗೆ ಬಂದ್ವಿ. ಕ್ವಾರ್ಟರ್ಸಿಗೆ ಬಂದಮೇಲೆ ಸೊ ಇಲ್ಲಿ ಗಣೇಶ ದೇವಸ್ಥಾನ ಇತ್ತು, ವಿದ್ಯಾ ಗಣಪತಿ ದೇವಸ್ಥಾನ. ಸೊ ಹೋಗ್ಬಿಟ್ಟು ಒಂದು ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಸೊ ಒಳಗಡೆ ಬಂದ್ವಿ ನಾನು ಮತ್ತು ಅಪೂರ್ವ. ಸೊ ಒಳಗಡೆ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡ್ವಿ. ನೋಡ್ತಾ ಇದ್ದೀರಲ್ಲ ಗೈಸ್, ಇದೇ ಯೂನಿವರ್ಸಿಟಿ ಕ್ವಾರ್ಟರ್ಸಲ್ಲಿರ್ತಕ್ಕಂತಹ ಮಹಾವಿದ್ಯಾ ಗಣಪತಿ ದೇವಸ್ಥಾನ. ಮತ್ತು ಇದೇ ದೇವಸ್ಥಾನದಲ್ಲಿ ಇಲ್ಲಿ ಎಷ್ಟೊಂದು ಜನ ಹುಡುಗರು ಸೇರಿಕೊಂಡು ಒಂದು ಗಣೇಶನ ಕೊಂಚಿದ್ರು. ಅದು ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು ಗೈಸ್. ಸೊ ಎಲ್ಲ ದರ್ಶನ ಮಾಡಿಕೊಂಡು ನಾವು ಹೊರಟ್ವಿ ಹಾಸ್ಟೆಲ್ಗೆ. ಸೊ ಹಾಸ್ಟೆಲ್ಗೆ ಹೊರಡ್ಬೇಕಂದ್ರೆ ಫುಲ್ಲು ವೆದರ್ ಫುಲ್ಲು ಕೂಲಾಗಿತ್ತು ಗೈಸ್. ಎಷ್ಟು ಅಂದರೆ ಲೈಕ್ ಕೇರಳ ಸೈಡು, ಮಲೆನಾಡು ಸೈಡಲ್ಲೆಲ್ಲ ಇರುತ್ತಲ್ಲ ವೆದರ್ಸು, ಸೊ ಆ ಥರ ಇತ್ತು ಯೂನಿವರ್ಸಿಟಿ. ನೀವೇನು ನೋಡ್ತಾ ಇದ್ದೀರಲ್ಲ ವಿಡಿಯೋಲಿ, ಸೊ ಈ ಥರ ಈ ಯೂನಿವರ್ಸಿಟಿಲಿ ವೆದರ್ ಇದ್ದಿದ್ದು ಇವತ್ತು. ಸೊ ಅಷ್ಟು ಹೇಳ್ತಾ ನಾನು ನಿಮಗೆ ಸಿಗ್ತೀನಿ ನನ್ನ ಮುಂದಿನ ವ್ಲಾಗ್ನಲ್ಲಿ. ಮತ್ತು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಗೈಸ್. ಬಾಯ್ ಬಾಯ್.